Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಮೆಟ್ರೋ ರೈಲ್ವೆ ನೇಮಕಾತಿ 2024 ಅಂದರೆ ಮೆಟ್ರೋ ಟ್ರೈನ್ ಏನಿದೆ, ಮೆಟ್ರೋ ರೈಲ್ ಏನಿದೆ ಅದಕ್ಕೆ ಹುದ್ದೆಗಳಿಗೆ ತಗೋತಾ ಇದ್ದಾರೆ. ಬಟ್ ಇದು ಹೈಯರ್ ಎಜುಕೇಷನ್ ಆಗಿರಬೇಕು. ಹೈಯರ್ ಎಜುಕೇಷನ್ ಏನಪ್ಪ ಅಂದರೆ ಇದು ಹುದ್ದೆ ಹೆಸರು ಏನಪ್ಪ ಅಂದರೆ ಸ್ಟೇಷನ್ ಇಂಜಿನಿಯರ್ ಮತ್ತು ಜೂನಿಯರ್ ಇಂಜಿನಿಯರ್ ಅಂತ ಎರಡು ಪೋಸ್ಟ್ಗಳು ತಗೋತಾ ಇದ್ದಾರೆ. ಸ್ಟೇಷನ್ ಇಂಜಿನಿಯರ್ ಮತ್ತು ಜೂನಿಯರ್ ಇಂಜಿನಿಯರ್ ಅಂತ. ಅದರಲ್ಲಿ ಒಟ್ಟು ಹುದ್ದೆ 18 ಇದೆ. ಟೋಟಲ್ 18 ಜನಕ್ಕೆ ಹುದ್ದೆಗೆ ಕರೆದಿದ್ದಾರೆ. ಇದರಲ್ಲಿ ಅದರಲ್ಲಿ ಡಿವೈಡ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಸಿವಿಲ್ ಆಗಿರೋರಿಗೆ ಸಿವಿಲ್ ಇಂಜಿನಿಯರ್ ಮಾಡಿರೋರು ಡಿಪ್ಲೊಮೊ, ಮತ್ತು ITI ಮಾಡಿ ಸಿವಿಲ್ ಇಂಜಿನಿಯರ್ ಮಾಡಿರೋ ಡಿಪ್ಲೊಮೊ ಬೇರೆ. ಅಂದರೆ ಇದರಲ್ಲಿ ಏನಿಲ್ಲ, ಎರಡೆರಡು ಪೋಸ್ಟ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಸ್ಟೇಷನ್ ಇಂಜಿನಿಯರ್ ಅಥವಾ ಜೂನಿಯರ್ ಇಂಜಿನಿಯರ್, ಇದಕ್ಕೆ ಸಿವಿಲ್ ಇಂಜಿನಿಯರಿಂಗ್ ಆಗಿರಬೇಕು. ಸಿವಿಲ್ ಇಂಜಿನಿಯರಿಂಗ್ ಆಗಿ ಡಿಪ್ಲೊಮೊ ಪಾಸ್ ಮಾಡಿರಬೇಕು. ಸಿವಿಲ್ ಇಂಜಿನಿಯರು ಮತ್ತು ಡಿಪ್ಲೊಮೊನೂ ಪಾಸ್ ಮಾಡಿರಬೇಕು. ಇದೆರಡೂ ಆಗಿರಬೇಕು ಇದೆರಡಕ್ಕೆ. ಮತ್ತು ಅದೇ ಇದರಲ್ಲಿ ಆಟೋ CID ಅಂತ ಇದಕ್ಕೆ ಎರಡು ಪೋಸ್ಟ್ ಕೊಟ್ಟಿದ್ದಾನೆ. ಆಟೋ CID ಅಂತ, ಸರ್ವೇಯರ್ 2 ಅಂತ ಕೊಟ್ಟಿದ್ದಾನೆ. ಅಂದರೆ ಆಟೋ CID 2 post ಇದೆ, ಸರ್ವೇಯರ್ ಪೋಸ್ಟು 2 ಇದೆ. ಇದರಲ್ಲಿ ಇದಕ್ಕೆ ಏನಪ್ಪ ಇವೆರಡಕ್ಕೂ ಎಜುಕೇಷನ್ ಏನಪ್ಪ ಅಂತಂದರೆ ಇದು ITI ಮಾಡಿರಬೇಕು, ಜೊತೆಗೆ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮೊ ಮಾಡಿರಬೇಕು. ಅಂದರೆ ITI ಒಂದು ಆ್ಯಡ್ ಆಗಿದೆ ಅಷ್ಟೇ. ಈ ಸರ್ವೇಯರ್ ಪೋಸ್ಟ್ ಏನಿದೆ ಇದೊಂದಕ್ಕೆ ಮಾತ್ರ. ಸರ್ವೇಯಿಂಗ್ ಪೋಸ್ಟು 2 ಇದೆ. ಈ ಎರಡಕ್ಕೆ ನೀವು ITI ಮಾಡಿ ಜೊತೆಗೆ ಸಿವಿಲ್ ಇಂಜಿನಿಯರ್ ಡಿಪ್ಲೊಮೊನೂ ಮಾಡಿರಬೇಕು. ಇದು ವಯೋಮಿತಿ ಎಷ್ಟಪ್ಪ ಅಂತಂದರೆ ಅವ್ರಿಗೆ ಎಷ್ಟೇ ಏಜ್ ಆಗಿರಬೇಕು ಅಂದರೆ 21 ವರ್ಷದ ಮೇಲಾಗಿರಬೇಕು, 43 ವರ್ಷದ ಒಳಗಡೆ ಇರಬೇಕು. 21 ವರ್ಷ ಕನಿಷ್ಠ ವರ್ಷ ಮತ್ತು 43 ವರ್ಷ ಗರಿಷ್ಠ ವರ್ಷ. ಈ ಎಷ್ಟು ಏಜ್ ಒಳಗಡೆ ನೀವು ಹಾಕ್ಬೋದು. ಅರ್ಜಿ ಶುಲ್ಕ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಯಾಕೆಂದರೆ ಇದನ್ನು ಅಪ್ಲಿಕೇಶನ್ ಹಾಕೋಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಹಾಕಬೇಕು. ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಸ್ಟೇಷನ್ ಇಂಜಿನಿಯರ್ ಮತ್ತು ಜೂನಿಯರ್ ಇಂಜಿನಿಯರ್ ಇಬ್ರಿಗೂ ಡಿವೈಡ್ ಮಾಡಿ ಸ್ಯಾಲ್ರಿ ಕೊಡ್ತಾರೆ. ಸ್ಟೇಷನ್ ಇಂಜಿನಿಯರ್ಗೆ 35,000 ರೂಪಾಯಿಂದ 1,10,000 ರೂಪಾಯಿ ಗಂಟ ಇದೆ. 1,10,000 ಗಂಟ ಇದೆ. ಜೂನಿಯರ್ ಇಂಜಿನಿಯರ್ಗೆ 33,000 ರೂಪಾಯಿ, 33,000 ಸ್ಟಾರ್ಟಿಂಗು, ಮತ್ತು 1 ಲಕ್ಷ ರೂಪಾಯಿವರೆಗೂ ಕೊಡ್ತಾರೆ. ಸ್ಟೇಷನ್ ಇಂಜಿನಿಯರ್ ಮತ್ತು ಜೂನಿಯರ್ ಇಂಜಿನಿಯರ್ಗೆ ಏನಿಲ್ಲ, ಒಂದೊಂದು 2-2 ಸಾವಿರ, ಒಂದೊಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ ಜೂನಿಯರ್ಗೂ ಸ್ಟೇಷನ್ ಇಂಜಿನಿಯರ್ಗೂ. ಇದು ಯಾವ ರೀತಿ ಆಯ್ಕೆ ನಡೆಯುತ್ತಪ್ಪ ಅಂತಂದರೆ ಸಂದರ್ಶನದ ಮೂಲಕ ಆಯ್ಕೆ ಮಾಡ್ಕೋತಾರೆ. ಸಂದರ್ಶನ ಮಾಡಿ ಅಂದರೆ ನಿಮ್ಮದು ಡಾಕ್ಯುಮೆಂಟ್ಸ್ ತರಿಸ್ತಾರೆ. ಡಾಕ್ಯುಮೆಂಟ್ಸ್ ತರಿಸಿ ನೋಡಿ, ಡಾಕ್ಯುಮೆಂಟ್ಸ್ ನೋಡಿ ಚೆಕ್ ಮಾಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಓಕೆ ಇದೆ ಅಂತ ನೋಡಿ, ಮತ್ತು ಜೊತೆಗೆ ನಿಮ್ಮದು ಸ್ಕಿಲ್ ಯಾವ ಥರ ಇದೆ ಅದೆಲ್ಲ ಟೆಸ್ಟ್ ಮಾಡ್ತಾರೆ ಅವರು. ಅಲ್ಲಿರ್ತದೆ ಏನೇನೋ ಟೆಸ್ಟು ಕೇಳ್ತಾರೆ, ಏನೋ ಕ್ವಶನ್ಗಳು ಕೇಳ್ತಾರೆ ಅನಿಸುತ್ತೆ. ಇದಕ್ಕೆ ನೀವು ಓದಿರೋ ಇದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗತ್ತೆ. ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂದರೆ 19/1/2024 ಶುರುವಾಗೈತೆ ಅರ್ಜಿ ಹಾಕೋಕ್ಕೆ. ಅಂದರೆ ಜನವರಿ 19ನೇ ತಾರೀಕು, ಜನವರಿ 19ನೇ ತಾರೀಕಿಂದ ಸ್ಟಾರ್ಟ್ ಆಗೈತೆ. ನೆಕ್ಸ್ಟು ಫೆಬ್ರವರಿ 15ನೇ ತಾರೀಕುವರೆಗೂ ಇರ್ತದೆ. ಅಂದರೆ 15/2/2024, 15/2/2024 ಇಲ್ಲಿ ಗಂಟ ನಿಮ್ಗೆ ಕೊನೆ ದಿನಾಂಕ ಇರುತ್ತೆ. ಅಂದರೆ ಇವತ್ತು ಇವತ್ತು ಮುಗೀತಾ ಇದೆ, ಇವಾಗ ಜನವರಿ ಮುಗೀತಾ ಇದೆ. ಫೆಬ್ರವರಿ ಇನ್ನೂ ಒಂದು 15 ದಿನ ನಿಮಗೆ ಟೈಮ್ ಇರುತ್ತೆ. ಅಂದರೆ ಫೆಬ್ರವರಿ 15ನೇ ತಾರೀಕು ಗಂಟ ಇರೋದ್ರಿಂದ ಇನ್ನೂ ನಿಮ್ಗೊಂದು 15 ದಿನಕ್ಕಂಟ ಟೈಮ್ ಇರುತ್ತೆ. ನೀವು ಅರ್ಜಿಗಳನ್ನ ಹಾಕ್ಬೋದು. ಇದನ್ನು ನೀವು ಮೆಟ್ರೋ ಸ್ಟೇಷನ್, ಮೆಟ್ರೋದು ವೆಬ್ಸೈಟ್ ಇದೆ, ಮೆಟ್ರೋ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ನಿಮ್ಮದು ಅರ್ಜಿಗಳನ್ನ ಸಲ್ಲಿಸ್ಬೋದು. ಅಲ್ಲಿ ಅರ್ಜಿ ಸಲ್ಲಿಸಿದ್ರೆ ನಿಮ್ಮ ಹೆಸರು, ಮಾಮೂಲಿ ಡೀಟೇಲ್ ಏನೇನಿರುತ್ತೆ ಅದೆಲ್ಲ ಫಿಲ್ ಮಾಡಿ ನೀವು ಅರ್ಜಿ ಸಲ್ಲಿಸಿದ್ರೆ ಸಂದರ್ಶನಕ್ಕೆ ಇಂಥ ದಿನ ಬನ್ನಿ ಅಂತ ಅವರು ಮೆಸೇಜ್ ಬರುತ್ತೆ ನಿಮಗೆ. ಹಾಗಾಗಿ ಚೆನ್ನಾಗಿದೆ ಇದು ನೋಡಿ. ಯಾರು ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಡಿಪ್ಲೊಮಾ ಮಾಡಿದರೆ ಮತ್ತು ಐಟಿಐ ಮಾಡಿ ಸಿವಿಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದರೆ ಈ ಪೋಸ್ಟ್ಗಳು ಚೆನ್ನಾಗಿದೆ. ಅದು ಅಮೌಂಟು ಚೆನ್ನಾಗಿದೆ. ಮಂತ್ಲಿ ಇದು ಕೂಡ ಸ್ಯಾಲ್ರಿ ಕೂಡ ಚೆನ್ನಾಗಿದೆ. 30,000 ರೂಪಾಯಿ ಮೇಲ್ಗಡೆನೇ ಇದೆ. ಮತ್ತು 1 ಲಕ್ಷ ರೂಪಾಯಿದು ಒಳಗಡೆನೇ ಸ್ಯಾಲ್ರಿ ಕೊಡ್ತಾರೆ. ಇದಿದೆ. ಇದು ಮೆಟ್ರೋ ರೈಲ್ವೆ ನೇಮಕಾತಿ ಬಗ್ಗೆ ಸಂಬಂಧಪಟ್ಟಿರೋದು. ಇದೊಂದು ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.